ಧರ್ಮಸ್ಥಳ ಸಂಘದ ಮೇಲಾಧಿಕಾರಿಗಳು ನಿಮ್ಗೆ ಇನ್ನ ನಾಚಿಗೆ ಬರ್ವಾತು ಇಷ್ಟೆಲ್ಲ ಆದ್ರೂ ಇನ್ನ ಮತ್ತೆ ನನ್ನ ಕೆನಕು ವಿಷಯದಾಗ ಅದಿರಿ ನೀವ. ಹಾಂ, ನಿಮಗೆ ಅಷ್ಟು ಧೈರ್ಯ ಇದ್ರೆ ಮುಂದೆ ಬಂದು ನನ್ನ ಮುಂದೆ ಮಾತಾಡ್ರಿ. ಹಿಂದೆ ಬೆನ್ನ ಹಿಂದೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಬೆನ್ನ ಹಿಂದೆ ಮಾತಾಡಬೇಡ್ರಿ, ಬೆನ್ನ ಹಿಂದೆ ನಿದ್ದ ಆಟ ಆಡ್ಸಕ್ಕೆ ಹೋಗ್ಬೇಡ್ರಿ. ಏನು ನೋಡ್ಕೋತೀರಿ ನನ್ನ? ಹಾಂ, ಏನು ನೋಡ್ಕೋತೀರಿ? ನೋಡ್ಕೊಳ್ತು ಆಕಿನ ಅಂತ ಹೇಳ್ತೀರಿ. ಏನು ನೋಡ್ಕೊಳಾರದ್ರಿ? ತಾಕತ್ತಿದ್ರ ಗಂಡಸ್ರದ್ರಿ ಮುಂದೆ ಬಂದು ಮಾತಾಡ್ರಿ. ಲವಕುಮಾರ, ಧರ್ಮೇಂದ್ರ, ಬೇಕಾದ್ರೆ ನಾ ತಾಕತ್ತಿದ್ನ ಒಬ್ಬಕ್ಕೆ ಹೆಣ್ಣು ಮಗಳದನ್ನ ಬರ್ತಾರೆ ಬರ್ರಿ, ಯಾವ ಕಡೆಯಿಂದ ಬರ್ತೀರಿ ಬರ್ರಿ. ಅನ್ಯಾಯ ಮಾಡಿದ್ರೆ ಯಾಕೆ ಮಾಡಿದಿರಿ ನೀವು? ನಿಮ್ಮದು ನಾ ತೆಗಿತನು, ನಂದು ನೀವು ತೆಗೆದು ತೋರ್ಸ್ರಿ ನೋಡೋಣ. ಅಷ್ಟು ಧೈರ್ಯ ಇದ್ರ ಮಾಡಿ ತೋರ್ಸ್ರಿ ನೀವು. ಈಕಿ ಸಪೋರ್ಟ್ ಯಾರದಾರು, ಈಕಿಗೆ ಯಾರದಾರು, ಈಕಿಗೆ ಬರ್ಲಿ, ನಮ್ಮ ಕಡೆ ರೊಕ್ಕ ಐತಿ, ರೊಕ್ಕದಿಂದ ಕುಣ್ಕೋತ ಆಕಿನ ಅಂತ ಹೇಳ್ತೀರಿ ಮಾತ. ಈ ಮಾತು ಎಲ್ಲಿ ಹೋಗ್ತೈತಿ ರೊಕ್ಕದಿಂದ ಕುಣ್ಕೋರಕ? ಇಷ್ಟೆಲ್ಲ ಮಾಡಿ ನಿಯತ್ತಿಲ್ಲ ನಾಯಿಗಳ ಥರ ಮಾತಾಡ್ತೀರಂದ್ರ ಎಷ್ಟು ನಿಯತ್ತಿಂದ್ರ ಕೆಲಸ ಮಾಡಿನ್ಯಾ? ಮತ್ತೆ ನನಗ ಅನ್ಯಾಯ ಮಾಡಿ ಎಲ್ಲ ಮಾಡಿ ಮತ್ತೆ ನನಗ ಮಾತಾಡ್ತೀರಿ. ನನಗಷ್ಟ ನೀವು ಅನ್ಯಾಯ ಮಾಡಿದ್ರಿ ಅಂತಲ್ಲ, ಒಳಗಡೆಯಿಂದ ಎಲ್ಲರಿಗೂ ಅನ್ಯಾಯ ಆಗೈತೆ, ಅದು ಗೊತ್ತೈತೆ. ಯಾರೋ ಮುಂದೆ ಬರಾಕ ಧೈರ್ಯ ಇಲ್ಲ. ಯಾಕ ನಿಮ್ಮ ಕಡೆ ಇಷ್ಟು ರೊಕ್ಕ ಐತಿ, ರೊಕ್ಕ ಒಗದ ಮುಚ್ಚುತ್ತಾರಂತ ಅನ್ನೋದು ಅದಕ್ಕಾಗಿ ಅಂಜಿ ಕೂತಾರ ಜನ ಎಲ್ಲ. ನನ್ನಿಂದ್ರಣ ಆಗ್ಲಿ, ಇದು ಏನಾಗುದಿಲ್ಲ. ನಾ ತೋರಿಸ್ತೇನೆ ಧೈರ್ಯದಿಂದ. ಬಡಿತೀರಿ, ಹೊಡಿಸ್ತೀರಿ, ಏನ್ ಮಾಡಿಸ್ತೀರಿ ನೀವು? ನ್ಯಾಯ ನ್ಯಾಯ ಪರವಾಗಿ ಬರ್ತಾನ. ಯಾ ತರ್ಲೆ ಬರ್ತೀರಿ ಬರ್ರಿ. ನೀವು ಏನು ಮಾಡ್ಕೋತಾಳ ಅನ್ನೋದೈತಿ, ನಿಮ್ಮ ಕಡೆ ದೊಡ್ಡ ಮಂದಿ ಅದಾರ ಅನ್ನೋದು ಇಂತ ದಿಮಾಕ ತೋರಿಸ್ತೀರಿ ನೀವು. ಪಾಪ ದೊಡ್ಡ ಮಂದಿ ಕಡೆ ಏನು ಗೊತ್ತಿಲ್ಲ, ನಿಮ್ಮ ಒಳಗಿನ ಒಳಗಿನ ವ್ಯವಹಾರ, ಒಳಗಿನ ಗುಟ್ಟ, ನಿಮ್ಮ ಒಳಗಿನ ವ್ಯಾಮುಕ್ರಹ. ಧರ್ಮೇಂದ್ರ, ಲವಕುಶ, ನೀವು ಲವಕುಮಾರ ಮಾಡಿದ್ದ ರಾಡಿದ. ನನ್ನ ನಾ ಕೆಲಸ ಕೊಡ್ರಿ, ಇಲ್ಲ ನನ್ನ ಪೇಮೆಂಟ್ ದುಡ್ದಿದ್ದ, ನನ್ನ ಹೋಟೆಲ್ ಬಂದ್ ಮಾಡಿಸಿದ, ನನ್ನ ಮನಿ ಮಾರಿಸಿದ್ದ ಇಟ್ರಾಗ ನಿಮಗೆ ಕೊಡದ ಬೇಡ್ಕೊಂಡ್ರೆ ಇದನ್ನೆಲ್ಲ ಮಾಡಿರಲ್ಲ ರಾಡಿ. ಇವಳು ಏನು ನೋಡ್ಕೋತಾಳೆ, ಇವ್ರನ್ನ ಹೆಚ್ಚೋ ನೋಡ್ಕೋತಾಳಂತೆ ಮಾತು ಹೇಳ್ತೀರಿ. ಯಾ ಹೆಚ್ಚೋ ನೋಡ್ಕೋತೈತಿ, ನಾನು ಏನು ನೋಡ್ಕೋತೈತಿ? ನಾ ಏನು ಮಾಡಿ ನಿಮಗೆ? ನೀವ ಅನ್ಯಾಯ ಮಾಡಿದಿರಿ ನನಗೆ. ನನ್ನ 3 ತಿಂಗಳ ಕಂದನ್ನು ಕರ್ಕೊಂಡು ಮಾಡಿನ್ಲೆ ಎಲ್ಲ ಕೆಲಸ. ಬೇರೂರು ಸದೆಗೆ ಊರು ಬಿಡಿಸಿರಿ. ನನ್ನ ಮಾನ ಮರ್ಯಾದೆ ಇಡೀ ಕುಂದರ ನಾಟ್ಯಾಗ ಮಾನ ಮರ್ಯಾದೆ ಕಳೆದ್ರಿ. ನಿಮ್ಮನ್ನ ಈ ಇಡೀ ಕುಂದರ ನಾಟ್ಯಾಗ ಮಾನ ಮರ್ಯಾದೆ ತೆಗೆದು ನಿಮ್ಮನ್ನ ಕಳ್ಸುತ್ತನ, ನಾ ಬಿಡುದಿಲ್ಲ. ಕುಂದರ ನಾಡು ಹೆಣ್ಣದನ್ನ ನಿಮ್ಮನ್ನ ಬಿಡಂಗಿಲ್ಲ. ನಿಮಗೆ ನನ್ನ ಕೈ ತೋರ್ಸ್ತಿರ್ಕ ಬಿಡಾಕ ಹೋಗಬೇಡ್ರಿ. ನಿಮ್ಮ ನಿಮ್ಮ ನೀವು ಯಾರನ್ನ ಕರ್ಕೊಂಡ್ ಬಂದು ನಿಲ್ಲಿಸ್ತೀರ ಇಲ್ಲಿ ತಾಕತ್ತ ಹೇಳ್ತಾನೋ, ನಿಮ್ಮ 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 ಗೋಮುಖ ವ್ಯಾಘ ಮುಖವಾಡನ ಕಳ್ಚಿ ಬೀಳಿಸ್ತಾನೋ. ನನ್ನ ಕಡೆಯಿಂದ ಎಷ್ಟು ತಪಾವತ್ತು ಮಾಡಿಸಿದ್ರಿ, ನಿಮ್ದು ಎಷ್ಟು ತಪಾವತ್ತು ಐತೆ ಅನ್ನೋದನ್ನು ತೆಗಿತಾನೋ. ನನ್ನ ಬುಡಕ ಬಂದು ನನಗ ಕೈ ಹಾಕಿದ್ರಲ್ಲ, ನಿಮ್ಮ ಬುಡಕ ದೇವ್ರ ಹಾಕೋದಾನು. ನಿಮ್ಮನ್ನ ಹಾಕಿ ಇಳಿದ ಕಳ್ಸಕ ತಯಾರಿಲ್ಲ. ನನ್ನ ಮಾನ ಮರ್ಯಾದೆ ಎಲ್ಲ ನೀವು ಮೇಲ್ಸ್ಕೋ. ಲವಕುಮಾರ, ಧರ್ಮೇಂದ್ರ, ರೇಣುಕಾ ನಾಯಕ, ನೀವು ನೀವು ನನ್ನ ಮರ್ಯಾದೆ ಎಲ್ಲ ಇಡೀ ಕುಂದ್ರ ನಾಡಿನಾಗ ಕಳೆದಿರಲ್ಲ ಮಾನ ಮರ್ಯಾದೆ. ನಿಮ್ಮನ್ನ ಕಳೆದ ನಿಮ್ಮನ್ನ ಹಚ್ಕೊಳ್ಲಿರ್ಕ ನಿಮ್ಮನ್ನ ನನ್ನ ಬಿಡಬೇಡ. ಬೀದಿ ಪಾಲ್ ಆಗ್ತೀರಿ ನಾಯಿಗೋಡ್ರ, ನಿಮಗೆ ಶಾಪ ತಟ್ಟತೈತೆ ಬೀದಿಗೋಡ್ರ.
ನಿಮಗ ಹತ್ತದ ಇರುದಿಲ್ಲ. ನನ್ನ ಮಗಳ ಕರ್ಮಂತ್ರು ನಿಮ್ಗೆ ಹತ್ತುದನ. ದಿನಕ್ಕೆ ನನಗೆ 4-5 ಸಾವಿರ ರೂಪಾಯಿ ವ್ಯಾಪಾರ ಆಗೋದು. ಹೋಟೆಲು ಬಂದ್ ಮಾಡಿಸ್ರಿ. ನನ್ನ ಕೆಲಸನೂ ಇಲ್ಲ, ನನ್ನ ದುಡಿದ ಸಂಬಳನೂ ಇಲ್ಲ. ನಿಮ್ಮನ್ನ ಒಬ್ಬೊಬ್ಬರನ್ನ ಬಿಡಂಗಿಲ್ಲ. ನನ್ನ ಕಡೆ ಎಲ್ಲ ಪ್ರೂಫ್ ಸಮೇತ ಐತಿ, ಬರ್ರಿ. ಯಾವ ಕಡೆಯಿಂದ ಬರ್ತೀರಿ ಬರ್ರಿ. ಇವಳು ಏನು ಹರ್ಕೋತಾಳಂತೇಳಿ ಮಾತು ಹೇಳಿದ್ರಿ, ಹರ್ಕೊಳ್ಳ ಸುದ್ದಿ ತೋರಿಸ್ತಾರೆ ಬರ್ರಿ ನಿಮಗೆಲ್ಲ. ಹರ್ಕೊಳ್ಳ ಸುದ್ದಿ ತೋರಿಸ್ತೀನಿ ನೋಡಕ್ರೆ ಬರ್ರಿ ನಾ. ಇವಳು ಯಾವ ಬಂಡ ಧೈರ್ಯ ಮೇಲೆ ಮಾಡತ್ತಾಳ ಅಂತೇಳಿ ಮಾತು ಹೇಳ್ತಿರಲ್ಲ, ನಾ ಬಂಡ ಧೈರ್ಯ ನ್ಯಾಯ ಪರವಾಗಿ ನಿಂತನ್ನ. ಅನ್ಯಾಯ ನಿಮಗೋಸ್ಕರ ಅಲ್ಲ, ಇನ್ನೊಬ್ಬರ ಸದಸ್ಯರನ್ನ ಕಾಲ ಕೆಳಗೆ ಹಾಕಿ ತುಳಿದ ಮಾಡ್ತಾ ಇಲ್ಲ ಇದನ್ನ. ಇನ್ನ ಸದಸ್ಯರಿಗೆ ಗೊತ್ತಿಲ್ಲ ನಿಮ್ಮ ಒಳಗಿನ ಮುಖ. ಒಳಗಿನ ಮುಖ ಗೊತ್ತಾದ್ರೆ ನಿಮ್ಮನ್ನ ಚಪ್ಪ ಚಪ್ಪಲೆ ಬಡ್ದು ಕಳಿಸ್ತಾರ ನಮ್ಮ ಕುಂದ್ರನಾಡದಿಂದ. ಸದಸ್ಯರಿಗೆಲ್ಲ ನೀವು ಸಾಲ ಮಾಡಕ್ ಹಚ್ಚಿದ್ದು ನಿಮ್ಮ ಧರ್ಮಸ್ಥಳ ಯೋಜನೆನ ಬಂದ. 4 ಲಕ್ಷ 3 ಲಕ್ಷ ಸಾಲ ಕೊಡ್ತಾರಂತೇಳಿ ಕೊಟ್ಟು ಅಲ್ಲಿ ಮನ್ಯಾಗ ಕೂತವ್ರು ತಿಂದು ಮತ್ತು ಅಲ್ಲಿ ಸಾಲಿನಂದ್ರ ಸಾಲ ಮಾಡಿ ಇದೇ ಪರಿಸ್ಥಿತಿಗೆ ಸದಸ್ಯರನ್ನ ತಂದಿದ್ದೀರಾ. ಯಾಕ ನಾ ಯೋಜನೆ ಒಳಗೆ ಕೆಲಸ ಮಾಡತ್ತಿದ್ದೀನಿ ಅಂತೇಳಿ ಇಟ್ಟು ವರ್ಷ ಮುಚ್ಕೊಂಡಿದ್ದೆ. ನಿಮ್ಮದು 2011ರಿಂದ 2024 ತನಕ ಆದ್ರೂ ನಿಮ್ಮದು ಏನೈತೆ ಅನ್ನೋದೆಲ್ಲ ನನ್ನ ಕಡೆ ಐತಿ. ನನ್ನ ಕೆಣಕಿದಿರಲ್ಲ, ನಿಮ್ಮನ್ನ ಬುಡ ಸಮೇತ ತೆಗಿತನು. ಇಲ್ಲ ನನಗೆ ಅನ್ಯಾಯ ಆಗೈತಿ, ನ್ಯಾಯ ಕೊಡ್ರಿ ಒಂದ, ಇಲ್ಲ ನಿಮ್ ಬುಡ ಸಮೇತ ತೆಗಿಯಾಕ ಒಂದ. ಇದಕ್ಕೆ ಧೈರ್ಯ ತಟ್ಟಿ ಬರ್ರಿ. ಕುಂದರನಾಡ ಹೆಣ್ಣದನ್ನ, ಕುಂದರನಾಡ ಹೆಣ್ಣನ ನಮ್ಮ ನಮ್ಮ ಜನ ಎತ್ತಿ ಹಿಡಿತಾರ ಹೊರತಕ್ಕಿ ನಿಮ್ಮಂತ ನಾಯಿಗಳು, ಅಲ್ಲಿಂದ ಬಂದ ನಾಯಿಗಳು ಎತ್ತಿ ಹಿಡಿದಿಲ್ಲ. ಇದನ್ನು ತಿಳಿದು ಮಾತಾಡಿ. ನಿಮ್ಮನ್ನ ರೊಕ್ಕದಿಂದ ಕೊಂಡ್ಕೊರಕ್ ನೋಡ್ತೀರಿ ನನ್ನ? ಕೆಲಸ ಕೇಳಕ್ ಬಂದ್ರ ಹರ್ಯಕ ಬಾ, ಸಂಜಿಕ ಬಾ. ಈ ಮಾತು ಎಲ್ಲಿ ಹೊಕ್ಕತಿ? ಹರ್ಯಕ ಬಾ, ಸಂಜಿಕ ಬಾ ಅಂದ್ರ ನಿಮ್ಮನ್ನ ಅಂಗಲದಾಗಿನ ಮಣ್ಣ ತೋರಿಸಿದ ಹೆಣ್ಣೆಲ್ಲ ನಿಮ್ಮನ್ನ ಚಪ್ಪಲ್ ಚಪ್ಪಲೆ ಬಿಡಬೇಕು. ಈಗ ಈ ನಿಮ್ಮ ಒಳಗಿನ ಗೋಮೂತ್ರ ಮೇಗಿನವ್ರಿಗೆ ಏನು ಗೊತ್ತು? ನಮ್ಮ ಕುಂದರ್ ನಾಡಿಗೆಲ್ಲ ನೀವು ಮೋಸ ಮಾಡಿ ರಮಶಿ ಎಲ್ಲ ಮಾಡಿದಿರಲ್ಲ, ನಿಮ್ಮ ಜನಕ್ಕಿನ್ನ ಗೊತ್ತಾಗಿಲ್ಲ ನಿಮ್ಮ ಒಳಗಿನ ಗೋಮೂತ್ರ. ನಾವಲ್ಲಿ ನಿಯತ್ತ ಕೆಲಸ ಮಾಡಿದ್ರೆ ನಮಗೆ ಗೊತ್ತಿದೆ. ಎಲ್ಲ ಯಾರು ಬೇಕೋ ಅವ್ರನ್ನ ಇಟ್ಟುಕೊಳ್ಳೋದು, ಬೇಡದವ್ರನ್ನ ಬಿಟ್ಟು ಬಿಡುದು. ನಿಮ್ಮ ಪರವಾಗಿದ್ರೇನೆ ನಿಮಗೆ ಎಲ್ಲ. ನಾನು ಇಟ್ಟು ವರ್ಷ ಇಲ್ಲಿ ಇದ್ರೊಳಗೆ ಧರ್ಮಸ್ಥಳ ಯೋಜನೆ ಒಳಗೆ ಕೆಲಸ ಮಾಡಿನಲ್ಲ, ಎಲ್ಲ ಸದಸ್ಯರಿಗೂ ಮೋಸ ಮಾಡಿ ಎಲ್ಲ ಮಾಡಿ ಅದೇ ಕರ್ಮ ನನಗೆ. ನಿಮ್ಮ ಧರ್ಮಸ್ಥಳ ಎಲ್ಲ ಹೊಲ ಮಾರಿಸಿ ಮನಿ ಮಾರಿಸೋದು ಇದೇ ದಂಧೆಗ ನಿಮ್ದ. ಅಲ್ಲ, ನನಗೆ ಈಕೆ ಯಾಕೆ ನಿತ್ತಾಳ ಹಿಂಗ ಎಲ್ಲ ಬಿಟ್ಟಂತ ಎಲ್ಲ ಬಿಟ್ಟ ನಿತ್ತೇನೆ ನಾನು. ನಿಮಗೆ ಹೇಳಿ ಚಾಲೆಂಜ್ ಹಾಕಿದನ್ನ, ಆ ಚಾಲೆಂಜ್ ಪ್ರಕಾರ ಹೊಕ್ಕನ. ಯಾರ ದೇವ್ರು ಎಲ್ಲಿ ನಿಂದಿರ್ತಾನ? ಮಂಜುನಾಥ ಅಣ್ಣಪ್ಪ ಸ್ವಾಮಿ ಏನ ನಿಮ್ಮನ್ನ ನೋಡ್ತಾನೋ ಏನ ನನ್ನ ನೋಡ್ತಾನೋ, ಯಾರು ನೋಡ್ತಾನ ನೋಡುನು. ಎಲ್ಲರಿಗೂ ಹೇಳ್ತೀರಾ ಅವಳು ಅವಳು ಮಾಡ್ಲಿ, ನಂದು ನಾ ಮಾಡ್ತೇನೆ ಅಂತ ಹೇಳಿ. ಧರ್ಮೇಂದ್ರ ಲವಕುಮಾರ, ಲವಕುಮಾರ, ನೀ ಡೈರೆಕ್ಟರ್ ಆಗಿ ಜಿಲ್ಲಾ ನಿರ್ದೇಶಕರಾಗಿ ಎದಕ್ಕಿದೆಯೋ ನೀನಾ? ಎಲ್ಲ ಮಂದಿನ ಬಡಬಗ್ರನ್ನೆಲ್ಲ ಕೊಲ್ಲಕದಿ. ನಿಮ್ಮದು ಒಳಗಿನ ಗೋಮೂತ್ರ ಯಾರಿಗೋ ಗೊತ್ತಿಲ್ಲ. ನನಗ ಇಷ್ಟ ಅನ್ಯಾಯ ಆಗೈತಿ, ಇನ್ನ ನೀವು ಎಷ್ಟು ಜನಕ್ಕೆ ಅನ್ಯಾಯ ಮಾಡಿರ್ಬೇಕ?
ಇನ್ನ ನಮ್ಮ ಕೆಲಸ ನಿಮ್ಮ ಕೆಳಗ್ ಕೆಲಸ ಮಾಡಾರ ಈ ರೀತಿ ಯಾರಿಗೋ ಗೊತ್ತಿಲ್ಲ ನಿಮ್ದು. ಈ ಗೋಕಾಕ್ ತಾಲೂಕು ಬಂದು ಎಲ್ಲ ಯೋಜನೆ ಹದಗೆಡ್ಸಿ ಕೂತೀರಿ. ಅಲ್ಲ, ಕೆಲ್ಸಕ್ಕೆ ಕರ್ಕೊಂಡ್ ನೀವು ಕಾಲು ಬಿದ್ರೆ ಕೆಲ್ಸಕ್ಕೆ ಕರ್ಕೊಂಡ್ ನಿಮ್ಮ ಕೆಲಸ ಹೋಯ್ತು, ನಿಮ್ಮ ಕೆಲಸ ನಿಮ್ಮನ್ನ ಒದ್ದೇನು ಕೆಲಸ ಬೇಕಾಗಿಲ್ಲ. ನಾ ದುಡ್ದ ಸಂಬಳ ನನ್ನ ಮನಿ ನನ್ನ ಆಸ್ತಿ ಮಾರಿಸಿ ಬೇರೆಯವ್ರು ಬಿಟ್ಟು ಬಂದು ಬೇರೆ ಊರಾಗ ಉಳಿಸಿದ್ರಲ್ಲ, ನನ್ನ ಹೋಟೆಲ್ ಬಂದ್ ಮಾಡಿಸಿದಕ್ಕೆ ಏನು ನ್ಯಾಯ ಕೊಡ್ತೀರಿ ಕೊಡ್ರಿ. ನನ್ನ ಸಣ್ಣ ಕಂದವು ತಿಂಗಳಿರ್ತ ಕರ್ಕೊಂಡ್ ಎಲ್ಲ ಅಡ್ಡಾಡಿದ ಪ್ರೂಫ್ ಸಮೇತ ಅದಾವು. ರಾತ್ರಿ 12 ಗಂಟೆಗೆ ಬೆಳಗಾವಿ ಊರಿಗೆ ಕಂತ ಬಾಕಿಗೆ ಮನೆ ವಸೂಲಿ ಮಾಡಕ್ ಕಳ್ಸಿರಿ, ಅದು ಪ್ರೂಫ್ ಸಮೇತ ಇದೆ. ನೀವು ಮೇಲಾಧಿಕಾರಿಗಳು ಹೇಳಿದೆ ಕೆಳಗೆ ನಾನು ಮಾಡ್ತಾರಾ? ನಿಮ್ಗೆ ಹೆಂಡ್ರ ಮಕ್ಕಳ ಇಲ್ವಾ? ಏಯ್, ಅವಳ ಕೆಲ್ಸಕ್ಕೆ ತಗೊಂಡ್ರೆ ನಮ್ಮ ಹೆಂಡ್ರ ಮಕ್ಕಳ ನೋಡ್ಬೇಕನ್ನೋ ಖಬರ್ ನಿಮಗೈತಿ. ಹಂಗಾರೆ ನಾವೇನ್ ಹೆಂಡ್ರ ಮಕ್ಕಳ ಬೀದಿಗೆ ಬಿದ್ದುವಾ? ನಿಮ್ಗೆ ಕಾಲ್ ಹಿಡ್ಬೇಕಾ? ನೀವೇನು ದೇವ್ರ? ದೇವ್ರ ಮಂಜುನಾಥ ಸ್ವಾಮಿನ ಹೋಗಿ ಕಾಲು ಬೀಳ್ತೈತಿ. ನೀವ್ ಎಂತ ನಾಯಿಗಳು ಕಾಲು ಬೀಳ್ಸ್ಕೊಳ್ಳೋದು? ಯಾಕಂದ್ರೆ ನಿಮ್ಮ ಕಾಲ ಬಿದ್ದು ಬಿದ್ದು ಅದಾರಲ್ಲ ಅರ್ಧ ಜನ, ಅದಕ್ಕೆ ಅವ್ರಂಗಂತೆ ನಮ್ಮನ್ನು ತಿಳಿದಿರಿ ನೀವ. ನಾ ಯಾರಿಗೋ ಬಗ್ಗು ಹೆಣ್ಣಲ್ಲ, ತಪ್ಪಿದ್ರೆ ಅಟ್ಟ ತಲೆ ತಗ್ಗಿಸ್ತನು, ತಪ್ಪಿಲ್ಲಿದ್ರಕ ಯಾವ ಮಗ್ಗು ಅನ್ಸುದಿಲ್ಲ. ಎಲ್ಲಿ ಹಾಕ್ತಿರಿ ಹಾಕ್ರಿ, ಏನು ಜೈಲಿಗೆ ಹಾಕ್ತಿರಿ ಹಾಕ್ರಿ, ಯಾರ್ ತಪ್ಪೈತ್ ಹಾಕ್ತಾರ ಹಾಕ್ಲಿ, ನ್ಯಾಯ ಪರವಾಗಿ ಬರ್ಲಿ. ನೀವು ರೊಕ್ಕ ಹಿಡಿದು ಸುರಿಸಿ ಬಾಯಿ ಮುಚ್ಚಿಸ್ರಿ, ನಾ ನ್ಯಾಯ ಪರವಾಗಿ ಬಂದ ನಿಲ್ಲುತ್ತನಿಲ್ಲ ನೋಡಕ್ರ. ಗೋಕಾಕ್ ತಾಲೂಕದಾಗ ನಿಮಗೆ ತಾಕತ್ತಿದ್ರ ಲವಕುಮಾರ ಧರ್ಮೇಂದ್ರ ಅನ್ಯಾಯ ಮಾಡಿದಿರಿ, ನಿಮ್ಮನ್ನು ಉಳಿಸ್ಕೋರಿ ಅದನ್ನ ತಾಲೂಕ, ನಿಮ್ಮಿಂದ್ರನ ತಾಲೂಕು ಹೊಂಟೈತಿ. ನಿಮ್ಮಿಬ್ಬರನ್ನು ನಾ ಬಿಡುದಿಲ್ಲ. ನಿಮ್ಮ ಒಳಗಿನ ಗಾಮುಖರ ಯಾರಿಗೋ ಗೊತ್ತಿಲ್ಲ, ಅದನ್ನ ತಗಸ್ಕೋರಕ ಬಂದಿರಿ ನೀವ, ನಿಮ್ಮನ್ನ ಬಿಡುದಿಲ್ಲ. ನನ್ನ ಮಾನ ಮರ್ಯಾದೆ ಹೇಗೆ ಇಡೀ ಕುಂದರ ನಾಡಿನ ಒಳಗ ಹೊರಿಸಿದಿರಲ್ಲ, ಕಪ್ಪ ಚುಕ್ಕಿ ತಂದ್ರೆ ಹಂಗ ನಿಮಗ ಕಪ್ಪ ಚುಕ್ಕಿ ಇಟ್ಟ ಮಂಜುನಾಥ ಅಲ್ಲಿ ನಿಮ್ಮ ಎಳ್ಕೊಂಡು ಹೋಗುತ್ತಾನೆ. ಅಣ್ಣಪ್ಪ ಸ್ವಾಮಿನೂ ಹೋಗ್ತಾನು, ಮಂಜುನಾಥ ಹೋಗ್ತಾನು. ನಮ್ಮ ಊರ ಕುಲದೇವತೆ ಆದಂತ ಏಳು ಮಕ್ಕದೇವಿ ಸುದಕ್ಕೆ ನಿಮ್ಮನ್ನ ಬಿಡುದಿಲ್ಲ. ನಿಮಗೂ ತಂದ ತರ್ತಾಳ ನೋಡಕ್ಕೆ ಪರಿಸ್ಥಿತಿ. ನನ್ನ ಪರಿಸ್ಥಿತಿ ಈ ರೀತಿಗೆ ತಂದಿರಲ್ಲ, ಬೇರೂರಿಗೆ ತಂದ ಇನ್ನು ಹತ್ತು ಕರೆದು ಮಾಡೋದಿಲ್ಲ. ನಿಮ್ಮನ್ನ ಹೇಗೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದೆ. ಬರ್ರಿ, ಎಲ್ಲಿಂದ ಬರ್ತೀರಿ ಬರ್ರಿ. ರೊಕ್ಕ ಹಿಡ್ಕೊಂಡು ರೊಕ್ಕ ದುಡ್ಡು ದುಡ್ಡು ಯೋಜನೆ ರೊಕ್ಕ ಹಿಡ್ಕೊಂಡು ಸುರುವಾಕ ಬರ್ರಿ, ಅದನ್ನ ಮಾಡಿ. ನಾ ಹಂಗ ಬರ್ತೇನು, ನಾ ನ್ಯಾಯದಿಂದ ಒಬ್ಬಳೇ ಬರ್ತನು. ಯಾರ್ದು ಗೆಲ್ಲತೈತಿ ನೋಡೋನು. ಸೊಕ್ಕು ಮುರಿತನಂತ ಮಾತು ಹೇಳ್ತೀರಿಯಾ? ಸೊಕ್ಕು ನನಗಿಲ್ಲ, ದೇವ್ರ ಮ್ಯಾಗ ನೋಡೋದನ್ನ ಸೊಕ್ಕು ನಿಮಗೈತಿ. ಯಾಕಂದ್ರೆ ಬಡವ್ರ ತಲೆ ಒಡೆದು ನಿಮಗ ಕೊಡ್ತಾ ಇದ್ದಾರಲ್ಲ, ಅದನ್ನ ಪಗಾರ ತಿನ್ತಾ ಇದ್ದಿರಲ್ಲ, ಅದಕ್ಕೆ ಸೊಕ್ಕ ಬರ್ತಾ ಇದೆ. ನಮ್ಮ ಹೆಂಡ್ರ ಮಕ್ಕಳಾದವ್ರು ಅವಳ ಕೆಲ್ಸಕ್ಕೆ ತಗೊಂಡ್ರೆ ಹೋಗ್ತೈತಿ ಅಂತೇಳಿ ಮಾತು ಹೇಳ್ತಿರಲ್ಲ, ನಮಗ್ ಹೆಂಡ್ರ ಮಕ್ಕಳ ಇಲ್ವಾ? ನನ್ನೆಲ್ಲ ಬೀದಿಗೆ ತಂದಿಟ್ಟಿರಲ್ಲ, ನನ್ನ ಹೊಟ್ಟೆ ಮೇಲೆ ಕಾಲ್ ತಂದ್ರಿ, ಅದಕ್ಕೆ ಏನು ನ್ಯಾಯ ಕೊಡಿಸ್ತತಿ ಕೊಡಿಸಲಿ. ನಮ್ಮ ಇಡೀ ಕುಂದರ ನಾಡಿನಲ್ಲಿ ಇರ್ತಕ್ಕಂಥ ಜನರು ಏನು ನನ್ನ ಹೆಣ್ಣು ಮಗಳನ್ನ ಬಿಟ್ಟು ಕೊಡ್ತಾರಂತ ತಿಳ್ಕೊಂಡಿರಿ? ನ್ಯಾಯ ಪರವಾಗಿನೇ ನಿಂದಿರ್ತಾರ. ಈಗ ಬಂದ ನಾಯಿ ಮೂರು ವರ್ಷ ಗಂಟೆ ಬಂದ ನಾಯಿಗಳು ನಂಬುತ್ತಾರ? ಎಲ್ಲಿಂದ ಬಂದ ನಾಯಿಗಳು? ನಿಮ್ಮದು ಒಳಗಿನ ಗಾಮುಖ ಅವ್ರಿಗೇನು ಗೊತ್ತು? ನಮಸ್ಕಾರ ನಮಸ್ಕಾರ ಅಂತ ಮಾತು ಹೇಳ್ತೀರಿ ಅವ್ರಿಗೆಲ್ಲ. ನಿಮ್ಮದು ಇನ್ನ ಒಳಗಿನ ಗಾಮುಖ ಇಲ್ಲ. ನನ್ನ ಬಡ್ಡೆಗ ಕೈ ಹಾಕಿದ್ರೆ ಅಂದ್ರೆ ನಿಮ್ಮದೆಲ್ಲ ಇನ್ನ ಪ್ರಿಂಟ್ ಪ್ರಿಂಟ್ ತೆಗೆದಿಡ್ತೇನೆ, ಬರ್ರಿ ಇನ್ನ.
ತಾಕತ್ತಿದ್ರ ಧರ್ಮೇಂದ್ರ ಲವಕುಮಾರ ಇಬ್ರು ಬರ್ರಿ. ಗೋಕಾಕ್ ಯೋಜನೆ ಕಚೇರಿ ಮುಸ್ತಿ ಅಂತ ಮಾತು ನನಗೆ ಹೇಳಿರಲ್ಲ, ನನ್ನ ಮಾನ ಮರ್ಯಾದಕ್ಕೆ ನನ್ನ ಊರು ಬಿಡಿಸಿದಿರಿ, ಅದಕ್ಕೆ ನ್ಯಾಯ ಏನೈತೆ ಅನ್ನೋದು ಕೊಡಲಿ ನ್ಯಾಯ. ಬರ್ರಿ, ರೊಕ್ಕ ಹಿಡ್ಕೊಂಡು ನೀವು ಬರ್ರಿ, ನ್ಯಾಯ ಹಿಡ್ಕೊಂಡು ನಾ ಬರ್ತನು. ಧರ್ಮೇಂದ್ರ ಲವಕುಮಾರ ನಿಮ್ಮಿಂದ್ರನ ಎಲ್ಲ ಆದದ್ದು, ಎಲ್ಲ ಆದದ್ದು ನಿಮ್ಮಿಂದ್ರನ. ನನ್ನ ಸಣ್ಣ ಕಂದವನ್ನ ತಗೊಂಡು ಮಾಡಿದ್ನಲ್ಲ, ನನ್ನ ಕಂದವನ್ ನಿಮಗೆ ಆಗ್ಲಿಲ್ಲಲ್ಲ. ನಿಮಗೂ ಹೆಂಡ್ರ ಮಕ್ಕಳ ಎಲ್ಲ ಬೀದಿ ಪಾಲ್ ಆಗ್ತೀರಿ, ಯಾಕೆ ಆಗ್ತೀರಿ ನೋಡಕ್ರ. ಕಟ್ಟಿಟ್ಟು ಬುಟ್ಟಿದ. ನಿಮಗೆ ತಾಕತ್ತಿದ್ರೆ ಏನು ಬರ್ರಿಯೋ ಬರ್ರಿ, ನೋಡೋಣ, ಏನು ನೋಡ್ಕೋತನ ಬರ್ರಿ ಅಂತ.